ಸುಮ್ಮನೆ ನನಗೆ ಕೂಗಾಡೋದು, ರೇಗಾಡೋದು, ಇಲ್ಲ ಸುಮ್ಮನೆ ಯಾರ ಹತ್ರನೂ ಹೋಗ್ಬಿಟ್ಟು ಜಗಳ ಎತ್ತೋದು, ಸೊ ಅದೊಂದು ನನಗೆ ಆಗಲಿಲ್ಲ. ಆ್ಯಂಡ್ ನನಗೆ ಅದೇನೋ ಇಷ್ಟನೂ ಆಗಲಿಲ್ಲ. ಆ್ಯಂಡ್ ಆ್ಯಕ್ಚುಲಿ ಜನರ ಕಣ್ಣಿಗೆ ಹಂಗೆ ಕಾಣ್ತಾ ಇದೀವಿ ಅಂದರೆ that's actually a good compliment. ಯಾಕಂದರೆ ಎಲ್ಲೋ ಒಂದು ಕಡೆ ಶೂಟಿಂಗ್ ನಡೆಯುವಾಗಲ ಮನಸ್ತಾಪಗಳು ಆಗಿರುತ್ತೆ. ಸೊ ಮಾತಾಡಿರಲಿಲ್ಲ, ಆಲ್ಮೋಸ್ಟ್ ಎಷ್ಟು ಒಂದು ವರ್ಷ ಮಾತಾಡಿರಲಿಲ್ಲ. ಬಟ್ ಸಡನ್ನಾಗಿ ಬಿಗ್ ಬಾಸ್ ಮೇಲೆ ನೋಡಿದಾಗ ಖುಷಿ ಆಯಿತು.
ಬಿಗ್ ಬಾಸ್ ಮನೆಯಿಂದ ಯಾವುದೇ ಕಂಟೆಸ್ಟೆಂಟ್ ಆಚೆ ಬಂದರು ಅಂದ್ರೂ ಕೂಡ ಅವ್ರ ತಲೆಯಲ್ಲಿ ಒಂದು ನೋಷನ್ ಇರುತ್ತೆ, ಹೇಗಿರ್ಬೋದು ಹೊರಗಡೆ ಆಚೆ ಅಭಿಪ್ರಾಯ, ಪಾಸಿಟಿವಾ ನೆಗೆಟಿವಾ, ಅಥವಾ ಸಾಕಷ್ಟು ಮಂದಿಗೆ ನೆಗೆಟಿವ್ ಕಾಮೆಂಟ್ಗಳು ಬರೋದು, ಏನಾದರೂ ಒಂದು ಅಭಿಪ್ರಾಯ ಇರುತ್ತೆ. ಆದರೆ ತುಂಬಾ ಒಳ್ಳೆ ಮನಸ್ಸಿನ, ಅಂದರೆ ಇವ್ರು ಆಚೆ ಬಂದಂತಹ ಸಂದರ್ಭದಲ್ಲಿ ಚಿಕ್ಕ ಮಕ್ಕಳು ಕೂಡ ಬೇಜಾರು ಮಾಡ್ಕೊಂಡಿದ್ದೆ, ಎಲ್ಲರೂ ಕೂಡ ಇವ್ರು ಇನ್ನಷ್ಟು ದಿನ ಇರಬೇಕಿತ್ತು, ಇವರ ಸ್ವಭಾವಕ್ಕೆ ಇವರು ತುಂಬಾ ಫೇಮಸ್, ಅಂದ್ರೆ ಯಾಕೆ ಅವರು ಏನು ಸಿಟ್ಟು ಮಾಡ್ಕೊಳ್ತಾ ಇಲ್ಲ, ಯಾಕೆ ಈ ರೀತಿ ಇದ್ದಾರೆ ಅನ್ನುವಂಥ ಪ್ರಶ್ನೆ ಕೂಡ ಸಾಕಷ್ಟು ಜನರದ್ದು. ಸೊ ಇದೆಲ್ಲದಕ್ಕೆ ಆನ್ಸರ್ ಮಾಡೋದಕ್ಕೆ ನಮ್ಮ ಜೊತೆಗೆ ಇವತ್ತು ಧರ್ಮ ಅವರೇ ನಮ್ಮ ಶೋನಲ್ಲಿ ಜಾಯ್ನ್ ಆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಹಾಯ್, ಹೇಗಿದ್ದೀರಿ?
ನಮಸ್ತೆ. ಹಾಯ್. ಸೂಪರ್, ಫ್ಯಾಂಟಾಸ್ಟಿಕ್. <laughs> ಒಳ್ಳೆ ರೆಸ್ಪಾನ್ಸ್ ಸಿಕ್ಕೈತೆ. ನೀವು ಹೇಳ್ದಂಗೆ I think ಮೊದಲನೇದಾಗಿ ನಾನು ಆಚೆ ಬಂದಾಗ ಏನು ಇಲ್ಲಿ ಒಳಗಿದ್ದಾಗ ಹೆಂಗಿರ್ಬೋದು, ಏನಾಗ್ಬೋದು ಅಂತ ಒಂದು ಇದಿತ್ತು. ಬಟ್ ಜನರದ್ದು ರೆಸ್ಪಾನ್ಸ್ ನೋಡಿದಾಗ, ಕಮೆಂಟ್ಸ್ ನೋಡಿದಾಗ ಭಾಳ ಖುಷಿ ಆಯಿತು. ಎಲ್ಲೋ ಒಂದು ಕಡೆ ಮನೆ ಮಗ ಅಂತ ಸ್ವೀಕರಿಸಿದ್ದಾರೆ. ಆಮೇಲೆ ಕೆಲವರು ನಿಮ್ಮ ವ್ಯಕ್ತಿತ್ವ ನೀವು ಬಿಟ್ಕೊಟ್ಟಿಲ್ಲ, ನೀವು ಹೆಂಗಿದ್ದೀರೋ ಹೊರಗಡೆ ಮನೆಯೊಳಗೂ ಹಂಗೆ ಇದ್ರಿ, ಆಮೇಲೆ ನೀವು ಆಚೆ ಬಂದಾಗಲೂ ಅದೇ ಥರ ಇದ್ದೀರಾ ಅಂತಂದರು. ಸೊ ಅದೊಂದು ಎಲ್ಲೋ ಒಂಥರ ಖುಷಿ, ಜನ ನನ್ನ ಈ ಥರ ಒಂದು ಇಷ್ಟಪಟ್ಟಿರೋದು. ಆ್ಯಂಡ್ ಒಂದು ಲೈಫಲ್ಲಿ ಒಂದು ಸೆಕೆಂಡ್ ಇನ್ನಿಂಗ್ಸ್ ಅಂತ ಏನು ಹೇಳ್ತೀವಿ, I think ನನಗೆ ನವಗ್ರಹ ಆದಮೇಲೆ I think ಈ ಬಿಗ್ ಬಾಸ್ ನನಗೆ ಒಂದು 55 ದಿನ ನಾನು ಇದ್ದಿದ್ದು ಒಂದು ಸಿನಿಮಾನೇ ಒಂದು 100 ಡೇಸ್ ಓಡೋಷ್ಟು ಖುಷಿ ಕೊಟ್ಟೈತೆ ನನಗೆ. ಆ್ಯಂಡ್ ನಾನು ಕೂತ್ಕೊಂಡು ಎಲ್ಲ ಒಂದು ಪ್ರೆಸ್ ಮೀಟಲ್ಲೂ ಒಂದು ಸಕ್ಸಸ್ ಪ್ರೆಸ್ ಮೀಟಲ್ಲಿ ಕೂತಿದ್ದೀನಿ ಅಂತ ಒಂದು ಫೀಲಿಂಗ್ ಬರ್ತಾಯಿದೆ. ಸೊ I must thank ಪ್ರತಿಯೊಬ್ಬರಿಗೂ, ನಾನು ವೋಟ್ ಮಾಡಿರೋರಿಗೆ thanks ಅಂತ ಹೇಳೋಕ್ಕೆ ಇಷ್ಟ.
ಏನು ನಿಮ್ಮ ಈ ಒಂದು ಸ್ವಭಾವದ ಸೀಕ್ರೆಟ್ ಏನು? ಎಷ್ಟೇ ಯಾರೇ ಬೈದ್ರು ಕೂಡ ಅಥವಾ ಯಾರು ಏನ್ ಹೇಳಿದ್ರು ವಾಪಸ್ ಜೋರಾಗಿ ಗದ್ರಿದಂತೂ ನೋಡೇ ಇಲ್ಲ ನಾವು ಬಿಗ್ ಬಾಸ್ ಮನೇಲಿ ಇಷ್ಟು ದಿನ. ಏನು ಈ ಸೀಕ್ರೆಟ್?
ಆ್ಯಕ್ಚುಲಿ ಮಾತಾಡಿದ್ದೀನಿ, ಗದ್ರಿದ್ದೀನಿ. ಲೈಕ್ ಎಲ್ಲೊಂದು ಕಡೆ ನಂದು ಅನುಷಾದು ಗಲಾಟೆ ಆದಾಗ ಅದು ತುಂಬ ಜೋರಾಗಿ ನಡೀತು. ಆ್ಯಂಡ್ ನಂದು ಮತ್ತು ಧನರಾಜ್ ಅವ್ರ ಜೊತೆ ಒಂದು ಟಾಸ್ಕ್ ವಿಷಯದಲ್ಲಿ ನನ್ನ ಹೇಡಿ ಅಂತ ಅಂದಾಗ ಅದು ತುಂಬ ಕೋಪದಲ್ಲಿ ಮಾತಾಡಿರ್ತೀನಿ. ಜಗದೀಶ್ ಅವ್ರ ಜೊತೆ ಒಂದು ವಾದ ವಿವಾದ ನಡೆಯುತ್ತೆ. ಆ್ಯಂಡ್ ಕೆಲವೊಂದು ಕಡೆ I think nomination ವಿಷಯ ಅಂತ ಬಂದಾಗ ಚೈತ್ರಕ್ಕ ಅವ್ರ ಜೊತೆ ಆಗಿರ್ಬೋದು, ಇಲ್ಲ ಸುಮಾರು ಕಡೆ I think ನನ್ನ ವಾಯ್ಸ್, ನನ್ನ ಸ್ಟ್ಯಾಂಡ್ಸ್ ಎಲ್ಲಿ ಕೊಡಬೇಕು ಅಲ್ಲಿ ಕೊಟ್ಟಿದ್ದೀನಿ. ಬಟ್ ಸುಮ್ಮ ಸುಮ್ಮನೆ ನನಗೆ ಕೂಗಾಡೋದು, ರೇಗಾಡೋದು, ಇಲ್ಲ ಸುಮ್ಮ ಸುಮ್ಮನೆ ಯಾರ ಹತ್ರನೂ ಹೋಗ್ಬಿಟ್ಟು ಜಗಳ ಎತ್ತೋದು, ಸೊ ಅದೊಂದು ನನಗೆ ಆಗಲಿಲ್ಲ. ಆ್ಯಂಡ್ ನನಗೆ ಅದೇನೋ ಇಷ್ಟನೂ ಆಗಲಿಲ್ಲ. ಆ್ಯಂಡ್ ಎಲ್ಲೋ ಒಂದು ಕಡೆ ಮನಸ್ತಾಪಗಳು ನನಗೆ ಇಷ್ಟ ಆಗಲ್ಲ ಅನ್ನೋದಕ್ಕೆ I think bigg boss ಮನೆಯಲ್ಲಿ ಎಲ್ಲೋ ಒಂದು ಕಡೆ ಅದೊಂದು ನನ್ನ ಸ್ವಲ್ಪ ಕಮ್ಮಿ ಆಯಿತು ಅನಿಸುತ್ತೆ. ಬಟ್ ಅದರ್ವೈಸ್ ಒಂದು ಫ್ಯಾಂಟಾಸ್ಟಿಕ್ ಜರ್ನಿನೇ ನನಗೆ.
ನೀವು ಗದ್ರಿದ್ದೀನಿ ಅಂತ ಹೇಳಿದ ತಕ್ಷಣ ಅನುಷಾ ಅವ್ರ ನೇಮ್ ತಗೊಂಡ್ರಿ, ಅವರಿಗೆ ತುಂಬಾ ಅಂದ್ರೆ ವಾಪಸ್ ಮಾತಾಡಿದ್ರಿ ಅಂತ. ಎಲ್ಲಿ ಜಾಸ್ತಿ ಪ್ರೀತಿ ಇದೆಯೋ ಅಲ್ಲೇ ಜಗಳ ಕಾಣುತ್ತೆ ಅನ್ನುವಂಥ ಮಾತು ಕೂಡ ಇದೆ. ಸೊ ನಿಮ್ಮಿಬ್ಬರ ಮಧ್ಯೆ ನೆಕ್ಸ್ಟ್ ಅಂದ್ರೆ ರಿಯಲ್ ಲೈಫಲ್ಲೂ ಕಪಲ್ ಆಗಲಿ ಅಂತ ತುಂಬಾ ಜನ ಕೇಳ್ತಾ ಇದ್ದಾರೆ. ಸೊ ಏನಾದ್ರೂ ಅವ್ರ ಮನೆ ಕಡೆಯಿಂದ ಪ್ರಪೋಸಲ್ ಬಂದ್ರೆ ಒಪ್ಕೋತೀರಾ, ಹೇಗೆ, ಏನ್ ಪ್ಲಾನ್ಸ್ ಇದೆ?
ಆ್ಯಕ್ಚುಲಿ ಜನರ ಕಣ್ಣಿಗೆ ಹಂಗೆ ಕಾಣ್ತಾ ಇದೀವಿ ಅಂದರೆ that's actually a good compliment. ಯಾಕಂದರೆ ಎಲ್ಲೋ ಒಂದು ಕಡೆ ಚೆನ್ನಾಗಿ ಕಾಣ್ತಾರೆ ಇಬ್ಬರು, ಇಲ್ಲ ತುಂಬ ಮುದ್ದು ಮುದ್ದಾಗಿದ್ದಾರೆ ಇಬ್ಬರು, ಇಲ್ಲ ಅವರು ಬಿಗ್ ಬಾಸ್ ಮನೇಲಿ ಒಂದು ಆಡುವಂಥ ರೀತಿ ಇಲ್ಲ, ಅದೆಲ್ಲೂ ನಮ್ಮದು ಮೇಡಪ್ ಅಂತ ಅನಿಸಿಲ್ಲ. ಎಲ್ಲೋ ತುಂಬ ನ್ಯಾಚುರಲ್ಲಾಗಿ ನಾವು ಇದ್ವಿ ಅಂತ ಕಾಣುತ್ತೆ. ಯಾಕಂದರೆ ನಮ್ಮದು ಅವ್ರದ್ದು ಒಂದು ಸಿನಿಮಾ ಮಾಡಿರ್ತೀವಿ, ಆ ಮಧ್ಯದಲ್ಲಿ ಸ್ವಲ್ಪ ಶೂಟಿಂಗ್ ನಡೆಯುವಾಗಲ ಮನಸ್ತಾಪಗಳು ಆಗಿರುತ್ತೆ. ಸೊ ಮಾತಾಡಿರಲಿಲ್ಲ, ಆಲ್ಮೋಸ್ಟ್ ಎಷ್ಟು ಒಂದು ವರ್ಷ ಮಾತಾಡಿರಲಿಲ್ಲ. ಲಾಸ್ಟ್ ಟೈಮ್ ಬರ್ಡೇಗೆ ಮೀಟ್ ಮಾಡಿದ್ದೆ. ಸೊ ಬಿಗ್ ಬಾಸ್ ಮನೆಗೆ ಬರೋವಾಗ ಒಂದು ಸರ್ಪ್ರೈಸು, ಯಾಕಂದರೆ ಅದೊಂದು 6 months to 1 year ನಾವು ಮಾತಾಡೇ ಇರಲಿಲ್ಲ. ಬಟ್ ಸಡನ್ನಾಗಿ ಬಿಗ್ ಬಾಸ್ ಮೇಲೆ ನೋಡಿದಾಗ ಖುಷಿ ಆಯಿತು. ಆ್ಯಂಡ್ ಒಂದು ಫ್ರೆಂಡ್ಶಿಪ್ ಅನ್ನೋದು ಒಂದು ಬಾಂಡಿಂಗು ಮತ್ತು ನಮ್ಮಿಬ್ಬರ ಮಧ್ಯದಲ್ಲಿ ಸ್ಟಾರ್ಟ್ ಆಯಿತು. ಬಟ್ ಅದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಇಡಬೇಕು. ಲೈಕ್ ಏನು ಯಾರು ಏನು ಅನ್ಕೊತಾ ಇದ್ದಾರೆ, ಇಲ್ಲ ಅವ್ರ ಮನೆಯಲ್ಲಿ ಇಲ್ಲ ನಮ್ಮ ಮನೆಯಲ್ಲಿ. I think ಒಂದು ಟಾಸ್ಕ್ ಅಂತ ಬಂದಾಗ ಒಂದು ರೋಸ್ ಕೊಡ್ತೀನಿ ಅವ್ರಿಗೆ. ಸೊ ಅಲ್ಲಿ ಕೊಟ್ಬಿಟ್ಟು ಫ್ರೆಂಡ್ಸ್ ಅನ್ನೋದು ಯಾವ ಥರ ಇರ್ಬೋದು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ಲು, ಒಂದು ಒಳ್ಳೆ ಫ್ರೆಂಡ್ಶಿಪ್ಪು. ಸೊ I think ಆ ಫ್ರೆಂಡ್ಶಿಪ್ ಇಲ್ಲೂ ಕ್ಯಾರಿ ಆಗೈತೆ, ಬಿಗ್ ಬಾಸ್ ಮನೇಲೂ ಕ್ಯಾರಿ ಆಗುತ್ತೆ, ಮುಂದೆನೂ ಆ ಫ್ರೆಂಡ್ಶಿಪ್ ಆಗಿದೆ ಥರ ಇರುತ್ತೆ. ಕೋ ಸ್ಟಾರ್ಸ್ ಆಗಿ ವರ್ಕ್ ಮಾಡ್ತೀವಿ, ಯಾರಾದರೂ ಇಷ್ಟಪಟ್ಟು ನಮ್ಮನ್ನ ಕಾಸ್ಟ್ ಮಾಡಿದ್ರೆ ಖಂಡಿತ ವರ್ಕ್ ಮಾಡ್ತೀವಿ. ಬಟ್ ಅದಕ್ಕಿಂತ ಮೇಲೆ I don't think ಏನೂ ಇಲ್ಲ ನಮ್ಮ ಮಧ್ಯದಲ್ಲಿ. We very pure pure good friends. But ಜನ ಇಷ್ಟಪಡ್ತಾ ಇರೋದು ನಾವೇನೋ ಒಂದಾಗ್ತೀವಿ, ಇಲ್ಲ ರಿಯಲ್ ಲೈಫಲ್ಲೂ ಕಪಲ್ ಆಗ್ತೀವಿ ಅಂದರೆ ಅದಾಗಲ್ಲ, ಡೆಫಿನೆಟ್ಲಿ ಅದಾಗಲ್ಲ. Because we are more like good friends ಆಗಿರೋಕ್ಕೆ ನಾವು ಇಷ್ಟಪಡ್ತೀವಿ ಇಬ್ಬರು.